ರಾಜ್ಯ ಬಿಜೆಪಿಯಲ್ಲಿ ನಡೀತಿರುವಂತ ಒಳಬೇಗುದಿ ಅಂತರ್ಯುದ್ಧ ಮುಗಿಯುವಂತ ಲಕ್ಷಣ ಕಾಣಿಸ್ತಾ ಇಲ್ಲ. ಒಳಗೊಳಗೆ ಗುಂಪುಗಳು ಪ್ರತಿಷ್ಠೆಯ ಕಣವಾಗಿ ರಾಜ್ಯಾಧ್ಯಕ್ಷ ಚುನಾವಣೆಯನ್ನ ಪರಿಗಣಿಸ್ಬಿಟ್ಟಿವೆ. ರಾಜ್ಯಾಧ್ಯಕ್ಷರ ಎಲೆಕ್ಷನ್ ಹೊತ್ತಲ್ಲಿ ಒಳಜಗಳ ತಾರಕಕ್ಕೇರ್ತಾ ಇದೆ. ವಿಜೇಂದ್ರಗೆ ಸಡ್ಡನ್ನ ಹೊಡೆದಿದೆ ಯತ್ನಾಳ್ ಟೀಮ್. ಮೊದಲಿಂದಲೂ ಸಡ್ಡನ್ನ ಹೊಡೆದಿದ್ರು, ಈಗ ರಾಜ್ಯಾಧ್ಯಕ್ಷ ಪಟ್ಟ ಹೇಗಾದ್ರೂ ಮಾಡಿ ಚೇಂಜ್ ಮಾಡಿಸ್ಲೇಬೇಕು ಅಂತ ಹೇಳಿ, ತಮ್ಮವರಿಗೆ ಆ ಪಟ್ಟವನ್ನ ಕಟ್ಟಬೇಕು ಅಂತ ಹೇಳಿ ಯತ್ನಾಳ್ ಟೀಮ್ ಪಣ ತೊಟ್ಬಿಟ್ಟಿದೆ. ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ರಾಜ್ಯಾಧ್ಯಕ್ಷ ಪಟ್ಟವನ್ನ. ತಮ್ಮ ಬಣದವರನ್ನ ಕಣಕ್ಕಿಳಿಸ್ಬೇಕು, ಅಖಾಡಕ್ಕಿಳಿಸ್ಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಯತ್ನಾಳ್ ಟೀಮ್ನ ಈ ನಡೆಯಿಂದ, ರಣತಂತ್ರಗಳಿಂದ ವಿಜೇಂದ್ರಗೆ ಟೆನ್ಷನ್ ಆಗಿದೆ. ಇನ್ನೊಂದ್ ಕಡೆ ಮಗನನ್ನ ಹೇಗಾದ್ರೂ ಮಾಡಿ ಗೆಲ್ಲಿಸ್ಲೇಬೇಕು ಅಂತ ಹೇಳಿ ಯಡಿಯೂರಪ್ಪ ಅವರು ಕೂಡ ಈಗ ಪಣವನ್ನ ತೊಟ್ಟಿದ್ದಾರೆ. ಅವ್ರ ಬಣ ಕೂಡ ಸಕ್ರಿಯವಾಗಿದೆ. ಯತ್ನಾಳ್ ಟೀಮ್ಗೆ ಪಾಠ ಕಲಿಸೋದಕ್ಕೆ ಪ್ಲಾನ್ ಅನ್ನ ಮಾಡಲಾಗಿದೆ. ಈಗ ಯಡಿಯೂರಪ್ಪ ಅವರ ರಾಜಕೀಯದ ಈ ಪ್ಲಾನ್ ವರ್ಕೌಟ್ ಆಗುತ್ತಾ ಅನ್ನೋದು ಕುತೂಹಲ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನ್ಯೂಸ್ ರೂಮ್ ಇಂದ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಯತ್ನಾಳ್ ಮೊನ್ನೆ ಮಾಧ್ಯಮಗಳಿಗೆ ರಿಯಾಕ್ಷನ್ ಕೊಡ್ತಾ ಹೇಳ್ತಾ ಇದ್ರು, ನಮ್ದೇ ಒಂದು ಕೋರ್ ಕಮಿಟಿ ಇದೆ ಅಂದ್ರೆ ಅವ್ರ ಬಣದ್ದೇ, ಸೊ ನಾವಲ್ಲಿ ಡಿಸೈಡ್ ಮಾಡಿ ಯಾರ ಅಭ್ಯರ್ಥಿ ಅಂತ ಹೇಳ್ತೀವಿ ಅಂತ ಹೇಳಿ. ಇನ್ನೊಂದ್ ಕಡೆ ಯಡಿಯೂರಪ್ಪ ಅವ್ರ ಪ್ಲಾನ್ ಹೆಂಗಿದೆ ಮಗನ ರಾಜಕೀಯ ಭವಿಷ್ಯ ದೃಷ್ಟಿಯಿಂದ?
ಶರ್ಮಿತಾ, ನಿನ್ನೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು, ನಾವು ಕೂಡ ಅಂದರೆ ನಾನು ಕೂಡ ಚುನಾವಣೆಗೆ ಸಿದ್ಧನಿದ್ದೇನೆ, ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆಗೆ ರೆಡಿ ಇದ್ದೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಅಲ್ಲಿಗೆ ಒಂದು ಸ್ಪಷ್ಟವಾಗಿದೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯೋದು ಬಹುತೇಕ ಖಚಿತ ಅನ್ನುವಂಥದ್ದು ವಿಜಯೇಂದ್ರವರ ಹೇಳಿಕೆಯಿಂದಲೇ ಏನು ಸ್ಪಷ್ಟವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮನೆಯೊಂದು ಮೂರು ಬಾಗಿಲ ಮೂರು ಬಾಗಿಲಿನಂತಾಗಿರ್ತಕ್ಕಂಥ ರಾಜ್ಯ ಬಿ ಜೆ ಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಈಗಾಗಲೇ ಜಗಜ್ಜಾಹಿರ. ಅದಕ್ಕೆ ಪೂರಕವಾಗಿ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಲೇಬೇಕು ಅನ್ನುವಂಥ ನಿಟ್ಟಲ್ಲಿ ರೆಬಲ್ ನಾಯಕರು, ಅದರಲ್ಲೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದ ತಂಡ ಇದೀಗ ಬಿ ವೈ ವಿಜಯೇಂದ್ರವರಿಗೆ ಒಂದು ರೀತಿ ಸೆಡ್ಡು ಹೊಡೆಯೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಬಿ ವೈ ವಿಜಯೇಂದ್ರವರವರ ವಿರುದ್ಧ ಏನೋ ಸಮರ್ಥ ಅಭ್ಯರ್ಥಿಯನ್ನು, ಸಮರ್ಥ ಒಬ್ಬರನ್ನು, ಅದರಲ್ಲೂ ಕೂಡ ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳಂಥವ್ರನ್ನೇ ಅವ್ರ ವಿರುದ್ಧ ಕಣಕ್ಕಿಳಿಸಿ ಆ ಮೂಲಕವಾಗಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಏನು ತಮ್ಮ ಬಣಕ್ಕೆ ಸಲ್ಲುವಂತೆ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ ಇದೀಗ ಬಿ ವೈ ವಿಜಯೇಂದ್ರವರವರು ಅಲ್ಲ ಸಾರಿ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದ ತಂಡ ಸಾಕಷ್ಟು ಕಸರತ್ತನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ತಮ್ಮ ಪುತ್ರರನ್ನು ಮತ್ತೆ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಕೂರಿಸ್ಬೇಕು, ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು, ಆ ಮೂಲಕವಾಗಿ ಮುಂದಿನ ಒಂದು ಅವರ ಒಂದು ರಾಜಕೀಯ ಭವಿಷ್ಯವನ್ನು ಉಜ್ವಲಗೊಳಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಪಣ ತೊಟ್ಟಿರ್ತಕ್ಕಂಥ ಬಿ ಬಿ ಜೆ ಪಿಯ ಹಿರಿಯ ನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಪ್ರತಿಯೊಬ್ಬ ಶಾಸಕರನ್ನಿಗೂ ಕೂಡ ಒನ್ ಟು ಒನ್ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ, ದೂರವಾಣಿ ಮೂಲಕ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಅತೃಪ್ತ ನಾಯಕರ ಜೊತೆಗೂ ಕೂಡ ಅಂದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಹೊರತುಪಡಿಸಿ ಆರ್ ಎಸ್ ಎಸ್ನಲ್ಲಿರ್ತಕ್ಕಂಥ ಕೆಲ ಅತೃಪ್ತ ನಾಯಕರನ್ನು ಕೂಡ ಮಾತನಾಡಿಸ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿಯೇ ಈ ಮೂಲಕವಾಗಿ ಬಿ ವೈ ವಿಜಯೇಂದ್ರ ಅವರನ್ನ ಮತ್ತೆ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಕೂರಿಸ್ಬೇಕು ಅಂತ. ಯಾಕಂತ ಹೇಳಿದ್ರೆ ಈಗಾಗಲೇ ಬಿ ಏನು ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ನೇತೃತ್ವದ ತಂಡ ಏನು ರಾಜ್ಯಕ್ಕೆ ಆಗಮಿಸಿದಂಥ ಸಂದರ್ಭದಲ್ಲಿ ಬಹುತೇಕ ಶಾಸಕರು ಬಿ ವೈ ವಿಜಯೇಂದ್ರ ಅವ್ರ ಪರವಾಗಿ ಏನು ಒಲವನ್ನು ತೋರಿರ್ತಕ್ಕಂಥದ್ದು, ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದರೆ ಎಲ್ಲೋ ಒಂದು ಕಡೆಯಾಗಿ ಕೆಲ ಹೈಕಮಾಂಡ್ ನಾಯಕರ ಕೃಪಾ ಕಟಾಕ್ಷದಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದ ತಂಡ ಇದೀಗ ಚುನಾವಣೆಗೆ ಪಟ್ಟನ್ನು ಹಿಡಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕ ಚುನಾವಣೆ ನಡೆಯೋದು ಖಚಿತ ಅಂತ ಹೇಳಲಾಗ್ತದೆ. ಅದರಂತೆ ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳಂಥವ್ರು ಮತ್ತೊಂದು ಕಡೆಯಾಗಿ BY Vijayendra ಅವ್ರಿಗೆ ಟಾಂಗ್ ಕೊಡುವಂಥ ಸಮರ್ಥ ಅಭ್ಯರ್ಥಿಯೊಬ್ಬರನ್ನು ಕಣಕ್ಕಿಳಿಸಲೇಬೇಕು ಅನ್ನುವಂಥ ನಿಟ್ಟಲ್ಲಿ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದ ತಂಡ ಪ ಏನು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಮೂಲಕವಾಗಿ ಎಲ್ಲೋ ಒಂದು ಕಡೆ ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆ ಇದೀಗ ಬಿ ಜೆ ಪಿಯಲ್ಲಿ ಒಂದು ರೀತಿ ಇಬ್ಬಾಗವನ್ನು ಸೃಷ್ಟಿ ಮಾಡ್ತಾ ಮತ್ತೊಂದು ಕಡೆಯಾಗಿ ಮತ್ತಷ್ಟು ಭಿನ್ನಮತವನ್ನು ಸೃಷ್ಟಿ ಮಾಡುತ್ತಾ ಅನ್ನುವಂಥ ಒಂದು ಕುತೂಹಲ ಮನೆ ಮಾಡಿರ್ತಕ್ಕಂಥದ್ದು. Sharmita.
Fine, thank you Hebbaka ತಿಮ್ಮೇಗೌಡ್ರೆ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.